ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇದು Saviruchiya sobagu. ಇವತ್ತು ರೀ ನಾವು ನಿಮ್ಗೆ ಇಡ್ಲಿ ಸಾರನ್ನ ಮಾಡಿ ತೋರ್ಸಾತೀವಿ ರೀ. ಇಡ್ಲಿ ಜೊತೆ ಕೊಡ್ತಕ್ಕಂತಹ ಹೋಟೆಲ್ದಾಗಿನ ಹೆಂಗೆ ಏನು ಕೊಡ್ತಾರೆ ನೋಡ್ರಿ ಆ ಸಾಂಬಾರ್, ಅದಕ್ಕಿನ್ನ ಭಾರಿ ಮನ್ಯಾಗ ಆರಾಮ್ ಸಿರಿಯಾಗಿ ಮತ್ತು ಇಟ್ಟು ಟೇಸ್ಟ್ ಬಂದ್ರೆ ಯಪ್ಪ ಏನು ಮಸ್ತ್ ಐತು ಸಾಂಬಾರ ಭೀಷ್ ಅಂತಾರೆ ನೋಡ್ರಿ. ಅಷ್ಟು ಮಸ್ತ್ ಸಾಂಬಾರ್ ಆಗುವಂಥದ್ದು ಹೆಂಗೆ ಅಂತ ಇವತ್ತಿನ ವಿಡಿಯೋದಾಗ ಸಂಪೂರ್ಣವಾಗಿ ಹೇಳ್ತೇವೆ ರೀ. ನೀವೇನಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟೆ ಮೇಲೆ ಒತ್ತಿ ಆಲ್ ಅಂತ ಕೊಡ್ರಿ. ಇದರಿಂದ ನಾವು ಮಾಡೋ ಎಲ್ಲ ಅಡುಗೆ ನೋಟಿಫಿಕೇಶನ್ ನಿಮ್ಗೆ ಬರ್ತಾವೆ. ಈಗ ನೋಡ್ರಿ, ಒಂದು ಅರ್ಧ ಕಪ್ ತೊಗರಿಬೇಳೆ ತಗೋರಿ. ಅರ್ಧ ಕಪ್ ತೊಗರಿಬೇಳೆಯನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ತಗೋರಿ. ಅದಕ್ಕೆ ಏನು ಮಾಡ್ರಿಪ್ಪ ಅಂತಂದ್ರೆ ನೀವು ಒಂದು ಎರಡೂವರೆ ಕಪ್ ನೀರು ಹಾಕ್ರಿ. ಎರಡೂವರೆ ಕಪ್ ನೀರು ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಅದ್ರಾಗ ಏನು ಸಮಸ್ಯೆ ಇಲ್ಲರಿ, ನಡಿತೈತಿ. ಒಂದು ಎರಡೂವರೆ ಕಪ್ ನೀರು ಹಾಕಿದ್ದೀವಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ಹಾಕತ್ತೀವಿ ರೀ. ಅರಿಶಿನ ಪುಡಿ ಮತ್ತು ಸ್ವಲ್ಪ ಅಡುಗೆ ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕಿ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ಮೂರು ಸೀಟಿ ಹೊಡ್ಯಾಕ ಬಿಟ್ಬಿಡೋಣ ರೀ. ಈಗ ಬಾಜು ಇಡ್ಲಿ ರೆಡಿ ಆಗತ್ತವ. ನಾವು ಇವು ಈ ವಿಡಿಯೋದಾಗ ಇಡ್ಲಿ ತೋರಿಸಿಲ್ರಿ, ನಿಮಗೆ ಬೇಕಂದ್ರೆ ಕೇಳ್ರಿ, ಅದನ್ನು ಬರೋಬ್ಬರಿ ಮಾಡಿ ತೋರಿಸ್ತೀವಿ. ಈಗ ನೋಡ್ರಿ, ಇಡ್ಲಿ ಸಾಫ್ಟಾಗಿ ಬರೋಬ್ಬರಿ ಬಂದಾವು. ಇನ್ನೇನು ಮಾಡ್ಕೊಳೋರಿಪ್ಪ, ಇಲ್ಲಿ ಚಕ್ಕೆ ಆಮೇಲೆ ಲವಂಗ ಒಂದು ಏಲಕ್ಕಿಯನ್ನು ನಾವು ಹಂಗೆ ಹುರ್ಕೊಳತ್ತೀವಿ ರೀ, ತಾವು ನೋಡ್ಬೋದು. ಅದಕ್ಕೀಗ ಕೊತ್ತಂಬರಿ ಕಾಳುಗಳನ್ನು ಹಾಕಿ ಅದನ್ನು ನಾವು ಚೆನ್ನಾಗಿ ಹುರ್ಕೊಳತ್ತೀವಿ. ಡಿಸ್ಕ್ರಿಪ್ಷನ್ನಾಗ ಚೆಕ್ ಮಾಡಿರಿ, ಪೂರಾ ಇಂಗ್ರೀಡಿಯೆಂಟ್ಸ್ ನೇಮ್ ಕೊಟ್ಟಿರ್ತೈತಿ, ನೀವು ಅಲ್ಲಿ ನೋಡ್ಕೊಳ್ಬೋದು ಒಂದ್ಸಲಿ. ಇಂಗ್ಲೀಷ್ ವಿತ್ ಕನ್ನಡ ಎರಡು ಕೊಟ್ಟಿರ್ತೀನಿ ರೀ ಡಿಸ್ಕ್ರಿಪ್ಷನ್ನಾಗ. ಈಗ ತಾವು ನೋಡ್ಬೋದು ರೀ, ಕೊತ್ತಂಬರಿ ಕಾಳು ಅಂದ್ರೆ ಕೊರಿಯಂಡರ್ ಸೀಡ್ಸನ್ನು ನಾವು ಹುರ್ಕೊಂಡು ಇಟ್ಕೊಂಡಿವಿ. ಮತ್ತು ಕೊಬ್ಬರಿಯನ್ನು ತೊಗೊಂಡಿರು, ಒಣ ಕೊಬ್ಬರಿಯನ್ನು ಈ ರೀತಿ ಉದ್ದುದಾಗಿ ಕಟ್ ಮಾಡಿ ನಾವು ಅವನ್ನೂ ಚೆನ್ನಾಗಿ ಹುರ್ಕೊಂಡು ತೊಗೊಳತ್ತೀವಿ ರೀ. ತಾವು ವಿಡಿಯೋದಾಗ ನೋಡ್ಬೋದು. ಏನು ಮಾಡ್ತೀವ್ರಪ್ಪ, ಇದನ್ನು ಒಂದು ಮಿಕ್ಸರ್ ಅಂದ್ರೆ ಮಿಕ್ಸಿ ಜಾರ್ ಇರ್ತೈತ್ರಲ್ಲ, ಅದ್ರಾಗ ಹಾಕಿ ಇಟ್ಕೊಂಡವ್ರಿ ಅನ್ಕತನ. ಈಗ ನೋಡ್ರಿ, ಇಲ್ಲಿ ಒಂದು ಪಾತ್ರೆದಾಗ ಎಣ್ಣೆ ಕಾಯಕಿಟ್ಟು ಅದಕ್ಕೆ ಜೀರಿಗೆ ಉಗ್ದಿರಿ. ಜೀರಿಗೆ ಹಾಕಿದ ಮೇಲೆ ಈ ರೀತಿ ಉಳ್ಳಾಗಡ್ಡಿಯನ್ನು ಸ್ಲೈಸಸ್ ರೀತಿಯಲ್ಲಿ ಕಟ್ ಮಾಡಿದ್ವಿ, ಅಂದ್ರೆ ಉದ್ದುದ್ದಾಗಿ ಕಟ್ ಮಾಡಿ ನಾವು ಅದನ್ನು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಬೇಕ್ರಿ. ಅದಕ್ಕೆ ಒಂದು ಎರಡು ಟೊಮ್ಯಾಟೊ ಹಾಕತ್ತೀವ್ರಿ ನಾವು. ನಿಮ್ಗೆ ಸ್ವಲ್ಪ ಜಾಸ್ತಿ ಹುಳಿ ಬೇಕಪ್ಪ ಅಂತಂದ್ರೆ ನೀವು ಸ್ವಲ್ಪ ಇನ್ನೊಂದು ಟೊಮೆಟೊ ಹಾಕೋಬೋದ್ರಿ, ಅದ್ರಾಗೇನು ಸಮಸ್ಯೆ ಇಲ್ಲ, ನಡಿತೈತ್ರಿ. ಈಗ ನೋಡ್ರಿ, ನಾವು ಎರಡು ಟೊಮೆಟೊ ಹಾಕಿ ಕಂಪ್ಲೀಟ್ ಆಗಿ ಅದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಳೋದು. ಅಂದ್ರೆ ತಿರುಗಾಡ್ಬೇಕು, ಬರೋಬ್ಬರಿ ನೀವು ತಿರುಗಾಡ್ಬೇಕು, ತಿರುಗಾಡೋದಲ್ರಿ ತಿರುಗಾಡ್ಬೇಕು. ಯಾಕಂದ್ರೆ ಇವು ಟೊಮ್ಯಾಟೊ ಪೂರ್ತಿಯಾಗಿ ಸಾಫ್ಟ್ ಆಗ್ಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಟೊಮ್ಯಾಟೊಗೆ ಟೊಮ್ಯಾಟೊ ಅನ್ನೋಲ್ರಿ, ಟಮಾಟಿ ಅನ್ನೋದು ಆಡ್ ಭಾಷೆ. ಈಗ ನೋಡ್ರಿ, ನಾವು ಬೆಳ್ಳುಳ್ಳಿ ಹೆಸರು ಹಾಕಿದ್ವಿ ರೀ. ಒಂದು ಐದು ಬೆಳ್ಳುಳ್ಳಿ ಹೆಸರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಈ ಟೊಮ್ಯಾಟೊ ಜಲ್ದಿ ಸಾಫ್ಟಾಗಿ ಬಂದು ಬಿಡ್ತಾವ್ರಿ. ಈಗ ನಾವು ಉಪ್ಪು ಹಾಕಿ ಮತ್ತೊಮ್ಮೆ ಚಲೋ ತಂಗಿ ತಿರುಗಾಡತ್ತೀವ್ರಿ, ತಾವ ನೋಡ್ಬೋದು.
ಇದೇನೈತ್ರಲ್ಲ ಏಕದಮ್ ಅಂದ್ರೆ ಏಕದಮ್ ನಾ ಇಡ್ಲಿ ಜೊತೆ ತಿನ್ನುವಾಗ ಇದ್ರದ್ದು ಅಷ್ಟು ಮಸ್ತ್ ಪರಿಮಳ ಬಂತ್ರಲ್ಲ ಏಕದಮ್, ಮತ್ತು ಬಾಯಾಗನು ಅಷ್ಟು ರುಚಿ ಕೊಡುವಂತಹ ಸಾಂಬಾರು ರೀ ಇದ. ನಾವು ಎಲ್ಲ ಈಗ ಇಡ್ಲಿ ಜೊತೆ ಟೇಸ್ಟ್ ಮಾಡಿ ನಿಮ್ಗೆ ಹೇಳತ್ತೀನಿ ರೀ ನಾ, ಭಾಳ ಅಂದ್ರೆ ಭಾಳ ಭಾರಿ ಬಂದಿತ್ತು. ನೀವು ಪಕ್ಕಾ ಟ್ರೈ ಮಾಡಿರಿ, ಡೆಫಿನೆಟ್ಲಿ ಇಷ್ಟಪಡ್ತೀರಿ. ಈಗ ನೋಡ್ರಿ, ನಾವು ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದ್ವಿ. ಅವೆರಡನ್ನೂ ಹಾಕಿ ಮತ್ತೊಂದು ಸಲ ನಾವು ಚಂದಂಗಿ ತಿರುವಾಡಿದ್ರೆ ಮುಗಿದು ಹೋಕೈತ್ರಿ ಕೆಲಸ. ಈಗ ನಾವು ಆಗಲೇ ಏನು ಗ್ರೈಂಡ್ ಮಾಡಿ ಅಂದ್ರೆ ಹುರಿದು ಇಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಈಗ ಗ್ರೈಂಡ್ ಮಾಡ್ಕೊಳತ್ತೀವಿ. ಅವೇನೇನು ಮಸಾಲೆ ಇದ್ರಲ್ಲ, ಕೊತ್ತಂಬರಿ ಕಾಳು ಅವನ್ನೆಲ್ಲ ನಾವು ಈಗ ಗ್ರೈಂಡ್ ಮಾಡಿದ್ದೇವೆ. ಅದ್ರಾಗನ ಈ ಟೊಮೆಟೊ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ರಲ್ಲ, ಇದನ್ನು ಹಾಕಿ ಅದ ಬುಟ್ಟ್ಯಾಗ ಸ್ವಲ್ಪ ನೀರು ಹಾಕಿ ಇದನ್ನು ನೀವು ಪೂರ್ತಿ ಪೇಸ್ಟ್ ಮಾಡ್ಕೊರಿ. ಈಗ ಬೇಳೆ ಕುದ್ದಾವು, ಆ ಕುಕ್ಕರ್ ಓಪನ್ ಮಾಡಿರಿ, ಬರೋಬ್ಬರಿ ಪೂರಕ ಪೂರ ಕುದ್ಬಿಟ್ಟಾವ್ರಿ ಬ್ಯಾಳೆ. ಅದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಚಂದಂಗಿ ತಿರುವಾಡೋಣ ರೀ. ಒಬ್ಬೊಬ್ಬರ ನೀವು ಕಡ್ಗೊಲ್ಲೆ ಕಡಿತಿರ್ಲ, ಅದನ್ನು ನಾವೀಗ ಚಮಚಲೂ ಮಾಡ್ಕೊಬೋದು. ಯಾಕಂದ್ರೆ ಬರೋಬ್ಬರಿ ಕುದ್ದದು ಅಂದ್ರೆ ಚಮಚನ ಸಾಕ್ರಿ, ಕಡ್ಗೊಲೆ ಏನು ಬೇಕಾಗಿಲ್ಲ. ಇಷ್ಟು ಕುದ್ರ ಬರೋಬ್ಬರಿ ಬಂದೈತ್ರಿ. ಈಗ ನಾವೇನು ಮಿಕ್ಸರ್ನ್ಯಾಗ ಹಾಕೊಂಡು ಪೂರಾ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನು ಈ ಥರ ಹಾಕಿ ತಿರುವಾಡ್ಬಿಡ್ರಿ. ತಮ್ಮ ಹಿಂಗೆ ಯಾರು ಮಾಡ್ತಾರೋ ಸಾಂಬಾರ ಅಂದ್ಗಿದ್ದೀರಿ, ಮತ್ತು ಯಾರೂ ಮಾಡಲ್ಲ ಅಂತೇಳಿ ನಾವು ಮಾಡಿ ತೋರ್ಸತ್ತೀವಿ ರೀ. ಆದ್ರೆ ಭಾರಿ ಟೇಸ್ಟ್. ಈಗ ಅದಕ್ಕೆ ಮತ್ತೊಂದು ಎರಡೂವರೆ ಕಪ್ ನೀರು ಹಾಕ್ಬೋದು ರೀ. ನೀರು ಹಾಕಿ ಅದನ್ನು ವಾಪಸ್ ನೀವು ಗ್ಯಾಸ್ ಮೇಲೆ ಇಟ್ಟು ಕುದಿಯಾಕ ಬಿಡ್ರಿ. ಅದು ನೀವು ಅಂದಾಜು ನಿಮಗೆ ತಿಳಿಬೇಕಂತಂದ್ರೆ ತಿಳಿ, ಇಲ್ಲ ಗಟ್ಟಿ ಬೇಕಂದ್ರೆ ಗಟ್ಟಿ, ಅದ್ರ ಮೇಲೆ ನೀವು ನೀರು ತಗೋರಿ. ಎಷ್ಟು ಬೇಕಿರಲಿ ಅಟ್ರ ಮೇಲೆ ನೋಡ್ಕೊಂಡು ನೀವು ನೀರು ತಗೋರಿ. ಆಮೇಲೆ ಈಗ ಬರೋಬ್ಬರಿ ಅದ ಕುದಿಲ್ರಿ. ಅದ ಈ ಭಾರಿ ಕುತ್ತು ಕುದೀತು ಅಂತಂದ್ರೆ ನಿಮ್ಗೆ ಮಸ್ತ್ ಅದು ಹೊಗೆ ಬರ್ತೈತತ್ರಲ್ಲ, ಅದ್ರಾಗನ ಗೊತ್ತಾಕತ್ರಿ. ಅದ್ರ ಸ್ಮೆಲ್ಲು ಎಷ್ಟು ಚಲೋ ಬರತೈತಿ, ಘಮ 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 ಅನ್ನತ್ತಿರ್ತೈತಿ ನೋಡ್ರಿ. ಅಷ್ಟು ಚಲೋ ಬರುವಂತಹ ಈ ಒಂದು ಇಡ್ಲಿ ಜೊತೆಗಿನ ಸಾಂಬಾರು ನಿಮ್ಗೆ ಯಾವ ಹೋಟೆಲ್ದಾಗೂ ಸಿಗಲ್ರಿ. ಇದು ಮಾಡ್ಕೊಂಡ್ರೆ ನಿಮ್ಮ ಮನ್ಯಾಗ ಅಟ್ಟ ಸಿಗ್ತೈತಿ. ಈಗ ನೋಡ್ರಿ, ನಾವು ಒಗ್ಗರ್ಣಿಗೆ ಅಂಥೇಳಿ ಒಂದು ಸಣ್ಣ ಫ್ಯಾನ್ನಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವಿ, ಆಮೇಲೆ ಬೆಳ್ಳುಳ್ಳಿ ಹೆಸರನ್ನ ಸ್ವಲ್ಪ ದಮ್ ದಮ್ಮಂಗೆ ಜಜ್ಜಿ ತೊಗೊಂಡಿವಿ. ಆಮೇಲೆ ಇಂಗು ಮತ್ತು ಒಂದು ಎರಡು ಕೆಂಪು ಮೆಣಸು ಮತ್ತು ಕರಿಬೇವು ಎಲೆಯನ್ನು ಹಾಕತ್ತೀವಿ ರೀ. ಕರಿಬೇವನ್ನ ತೊಳೆದು ತಗೋರಿ, ಅಂದ್ರೆ ಒರೆಸಿ ತಗೋರಿ, ಯಾಕಂದ್ರೆ ಒಮ್ಮೆ ಪಟ್ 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 ಸಿಡಿದು ಬಿಡ್ತಾವ್ರಿ. ಸೊ ಅವನ್ನ ಸ್ವಲ್ಪ ಗಮನ ಇಟ್ಕೊಂಡು ಕರಿಬೇವು ಕರಿಬೇವು ಹಾಕ್ರಿ. ಮತ್ತೀಗ ನಾವು ಒಗ್ಗರಣೆಯನ್ನು ಸಾಂಬಾರ್ದಾಗ ಹಾಕಿದೀವಿ, ಏಕದಮ್ ಚುರ್ರ್ ಅಂದ್ ಬಿಡ್ತೈತಿ. ಹಾಕಿದ ಕೂಡಲೇ ಈಗಂತೂ ಮಸ್ತ್ ರೆಡಿ ಆಗಿಬಿಟ್ಟೈತಿ ರೀ ಸಾಂಬಾರು. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಸರ್ವ್ ಮಾಡಿದ್ರಿ ಅನ್ಕೋರಿ, ಭಾಳ ಅಂದ್ರೆ ಭಾಳ ಭಾರಿ ಅನಿಸ್ತತಿ. ನೀವು ಈ ಒಂದು ಸಾಂಬಾರು ಚಪಾತಿ, ಅನ್ನ, ರೊಟ್ಟಿ, ಇಡ್ಲಿ, ಪೂರಿ, ಯಾ ದೋಸೆ ಎಲ್ಲಾದ್ರ ಬೇಕಾದ್ರೆ ಅಂದ್ರೆ ಯಾವ್ದ್ರ ತೊಗೋತಿರ್ಲ ಅದ್ರ ಜೊತೆ ಕಾಂಬಿನೇಷನ್ ಆಗಿ ತಗೋರಿ, ಭಾಳ ಅಂದ್ರೆ ಭಾಳ ಭಾರಿ ಇರ್ತೈತಿ. ಮತ್ತು ನಿಮ್ಗೆ ಒಂದು ಸಲ ಟೇಸ್ಟ್ ಮಾಡಿದ್ರೆ ಮತ್ತು ಮತ್ತು ಈ ಸಾಂಬಾರನ್ನು ತಿನ್ಬೇಕು ಅನಿಸ್ತತಿ ಅಷ್ಟು. ಎದ್ರ ಜೊತೆ ತಿನ್ಬೇಕಾದ್ರೆ ಅದ್ರದಂತೂ ರುಚಿ ಕೇಳಬೇಡ್ರಿ ನೀವು. ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಬಂದೈತಿ ಈ ಒಂದು ಸಾಂಬಾರು. ಯಾಕಂದ್ರೆ ರುಚಿ ಅನುಭವಿಸಿದಾಗನ ಇದ್ರ ಬಗ್ಗೆ ನಾವು ವರ್ಣಿಸಕ್ಕೆ ಸಾಧ್ಯ ಆಗೋದ್ರಿ. ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಭಾರಿ ಆಗಿತ್ತು ಅಂತ ನಾ ಭಾಳ ಸಲ ಹೇಳತ್ತೀನಿ. ಅದ್ರಾಗ ಗೊತ್ತಾಗಿತ್ತು ಎರಡು ಚಲೋ ಬಂದೈತಿ ಸಾಂಬಾರು ಅಂತ ಹೇಳಿ. ಸೊ ಈ ಒಂದು ಸಾಂಬಾರನ್ನ ನೀವು ಇಡ್ಲಿ ಮಾಡಿದಾಗ ಅಥವಾ ಯಾವಾಗ ಬೇಕಾದ್ರೂ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಭಾರಿ ಬರ್ತೈತಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಮಾಡಿದ ಅಡುಗೆಗಳನ್ನ ಪ್ರೀತಿಯಿಂದ ಟ್ರೈ ಮಾಡಿ, ಮನೆ ಮಂದಿ ಎಲ್ಲ ಪ್ರೀತಿಯಿಂದ ತಿನ್ರಿ ಅಂತ ಹೇಳ್ತಾ ಧನ್ಯವಾದಗಳು.